ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಮಷೀನ್ ಎಂಬ್ರಾಯ್ಡ್ರಿ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಬಂದಿದೆ. ತುಂಬ ಅಂದರೆ ಒಂದು ಅಟ್ರಾಕ್ಷನ್ ಲುಕ್ ಕೊಡೋ ಥರ ಇದೆ ಇದು. ಏನೋ ಒಂದು ಹೈ ಅಂದರೆ ಒಂದು ನೋಡ್ದಕ್ಕೆ ಒಂದು ಅಟ್ರಾಕ್ಷನ್ ಲುಕ್ ಬರಬೇಕು, ಆ ಥರ ಇದೆ ಇದು ಡಿಸೈನು. ಅಂದರೆ ಸ್ಟೋನ್ ಚೈನ್ ಯಾವುದೇ ಥರದ ಸ್ಟೋನ್ ಚೈನ್ ಏನು ಬಳಸಿಲ್ಲ, ಬಾಲ್ ಚೈನಲ್ಲಿ ನಾನು ವರ್ಕ್ ಹಾಕಿರೋದು. ತುಂಬ ಚೆನ್ನಾಗಿ ಬಂತು. ಫ್ರಂಟು ಶೇಪ್ ಕೊಟ್ಟಿದ್ದೀನಿ, ಸ್ವಲ್ಪ ರೌಂಡ್ ಶೇಪ್ ಏನು ಕೊಟ್ಟಿಲ್ಲ, ಡಿಫ್ರೆಂಟಾಗಿ ಶೇಪ್ ಕೊಟ್ಟು ಸ್ಲೀವ್ಗೆ ಯಾವ ಥರ ಡಿಸೈನ್ ಮಾಡಿದ್ದೀನೋ ಅದೇ ಥರ ಬ್ಯಾಕು ಮತ್ತು ಫ್ರಂಟು ಮತ್ತು ಇನ್ನೊಂದು ಸ್ಲೀವ್ಗೂ ಕೂಡ ಅದೇ ಥರನೇ ನಾನು ವರ್ಕ್ ಹಾಕಿದ್ದೀನಿ. ಫಸ್ಟು ನಾನು ಮೆಟಲ್ ಕಲರಲ್ಲಿ ಮಾಮೂಲಿ ಸ್ಟ್ರೈಟ್ ಲೈನ ಏನಪ್ಪ ತ್ರೀ ನಂಬರ್ಗೆ ಫಿಕ್ಸ್ ಮಾಡಿಕೊಂಡು ಸ್ಟ್ರೈಟ್ ಲೈನ್ನ ಹಾಕಿದೆ. ಆಮೇಲೆ ನೆಕ್ಸ್ಟು ಸ್ಯಾರಿ ಯಾವ ಕಲರಲ್ಲಿ ಇದೆಯೋ ಆ ಕಲರ್ಗೆ ನಾನು ಥ್ರೆಡ್ಗೆ ಫಿಲ್ ಮಾಡಿದೆ. ಏನೋ ಅದು ಥ್ರೆಡ್ನ ಸಿಲ್ಕ್ ಥ್ರೆಡ್ನ ಫಿಲ್ ಮಾಡಿ ನೆಕ್ಸ್ಟು ನಾನೇನು ಮಾಡಿದೆ ಅಂತಂದರೆ ಇದು ಪಿಂಕ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ಮೇಲ್ಗಡೆ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟೆ. ಎಲ್ಲಿ ನಾನು ಆ ಥ್ರೆಡ್ ಮೇಲೆ ನಾನು ಇನ್ನು ಸಿಲ್ಕ್ ಥ್ರೆಡ್ನ ಫಿಲ್ ಮಾಡಿದ್ನೋ ಅದ್ರ ಮೇಲೆ ನಾನು ಪಿಂಕ್ ಕಲರ್ ಥ್ರೆಡಲ್ಲಿ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟೆ. ತುಂಬ ಚೆನ್ನಾಗಿ ಬಂತು ಡಿಸೈನು. ನನಗೂ ತುಂಬಾ ಇಷ್ಟ ಆಯಿತು. ಫೋಟೋಗೂ ಕೂಡ ಲುಕ್ಕು ಚೆನ್ನಾಗಿತ್ತು. ಅಂದರೆ ನಾವು ಕ್ರಿಯೇಟ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಯಾವ ರೀತಿಯಾಗಿ ವರ್ಕ್ ಹಾಕ್ತೀವೋ ಆ ರೀತಿ ಡಿಪೆಂಡ್ ಆಗುತ್ತೆ. ಇದನ್ನ ಆ್ಯಕ್ಚುಲಿ ಕಸ್ಟಮರೇ ಕಳಿಸಿದ್ರು, ಏನೋ ಡಿಸೈನ್ ಇದನ್ನ ಕಸ್ಟಮರೇ ಕಳಿಸಿದ್ರು. ಆಮೇಲೆ ನೋಡಿ, ನಾನು ನೆಕ್ಸ್ಟು ಮಾಮೂಲಿ ಇವಾಗ ಹೇಳಿದ್ನಲ್ಲ ಜರಿ ಥ್ರೆಡ್ ಅಂತ, ಜರಿ ಥ್ರೆಡಲ್ಲಿ ಫಸ್ಟು ಲೀಫ್ನ ಫಿಲ್ ಮಾಡ್ಕೋತಾ ಇದ್ದೀನಿ. ಯಾಕೆ ನಾನು ಜರಿ ಕಲರಲ್ಲಿ ಫಿಲ್ ಮಾಡ್ತಾಯಿದ್ದೀನಿ ಅಂತಂದರೆ ಅದು ಗ್ರೀನ್ ಕಲರಲ್ಲಿ ಫಿಲ್ ಮಾಡಿದ್ರೆ ಫ್ಲವರ್ನ ನಾನು ಹೈಲೈಟ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಜರಿ ಥ್ರೆಡಲ್ಲಿ ನಾನು ಹೈಲೈಟ್ನ ಮಾಡ್ತಾಯಿದ್ದೀನಿ. ಏನು ಜರಿ ಥ್ರೆಡಲ್ಲಿ ನಾನು ಅದನ್ನು ಹೈಲೈಟ್ ಮಾಡ್ತಾಯಿದ್ದೀನಿ, ಯಾವುದನ್ನ ಲೀಫ್ ಡಿಸೈನ್ನ ಹೈಲೈಟ್ ಮಾಡ್ತಾಯಿದ್ದೀನಿ. ಆಮೇಲೆ ಅದ್ರ ಇನ್ ಫ್ರಂಟ್ ಆಫ್ ಲೀಫಲ್ಲಿ ನಾನು ಅಲ್ಲಿ ಏನಪ್ಪ ಗ್ರೀನ್ ಕಲರ್ನ ಯೂಸ್ ಮಾಡಿ ಫ್ಲವರ್ನ ಫಿಲ್ ಮಾಡ್ಕೋತಾ ಇದ್ದೀನಿ. ನೀವು ಅಷ್ಟೇ ಈ ರೀತಿಯಾಗಿ ಏನಪ್ಪ ವರ್ಕ್ಗಳನ್ನ ಹಾಕಿ. ನಾನು ಮಷಿನ್ ವರ್ಕ್ ಮಾಡ್ತಾ ಇರೋದನ್ನ ಯಾಕೆ ನಾನು ಸ್ವಲ್ಪ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ಅಂತಂದರೆ, ನಮ್ಮ ಸ್ಟೂಡೆಂಟ್ಸು ಯೂಟ್ಯೂಬರ್ಸ್ ನೋಡಿ ಕಲಿತಾ ಇರುವಂಥವ್ರು ಡಿಸೈನ್ನ ಕಲೀಲಿ ಅಂತ ಹೇಳ್ಬಿಟ್ಟು ನಾನು ಏನಪ್ಪ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದು ಈ ಡಿಸೈನ್ನ. ಯಾಕೆ ಅಂತ ಅಂದರೆ ಇವಾಗ ತುಂಬ ದಿನಗಳೇ ಆಗೋಯ್ತು ನಾನು ಡಿಸೈನ್ನ ಹಾಕೇ ಇಲ್ಲ ಏನು ಯೂಟ್ಯೂಬ್ಗೆ. ಯಾಕಂದರೆ ನಾನು ವೀಡಿಯೋ ಮಾಡೋಕ್ಕೊಳ್ಳೋಕ್ಕೆ ಫೋನ್ ಇರ್ತಾ ಇರಲಿಲ್ಲ. ಆ ಟೈಮ್ಗೆ ನಾನು ಎಂಬ್ರಾಯ್ಡ್ರಿ ಮಾಡಿ ಮಾಡಿ ಕಸ್ಟಮರ್ಗೆ ಕೊಟ್ಟು ಕಳಿಸ್ಬಿಡ್ತಾಯಿದ್ದೆ. ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಇಲ್ಲದೆ ಇದ್ದಿದ್ದರೆ ಪ್ರಾಬ್ಲಮ್ ಏನು ಆಗ್ತಾಯಿರಲಿಲ್ಲ. ಫೋನ್ ಇದ್ದಿದ್ದರೆ ನಾನು ವೀಡಿಯೋ ಮಾಡಿ ನಿಮಗೆ ಏನೋ ಈ ಥರ ಯಾವ್ಯಾವ ಥರ ಡಿಸೈನ್ಸ್ ಮಾಡ್ತಾಯಿದ್ದೆ ಆ ಡಿಸೈನ್ಸ್ದು ವೀಡಿಯೋಸ್ನ ಸೆಂಡ್ ಮಾಡ್ತಾಯಿದ್ದೆ. ನೀವು ಕೂಡ ಪ್ರಾಕ್ಟೀಸ್ ಮಾಡ್ಬೋದಾಗಿತ್ತು. ಸ್ವಲ್ಪ ನನಗೆ ಗೊತ್ತಿಲ್ಲ ಇದು ಕ್ಲಾರಿಟಿಯಾಗಿ ಬಂದಿದೆ ಅಂತ ನನಗನ್ನಿಸ್ತಾ ಇದೆ, ನೋಡೋರ್ಗೆ ಹೇಗೆ ಅನಿಸುತ್ತೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ಮಾಡ್ತಾಯಿದ್ದೀನಿ, ಯಾಕಂದರೆ ತುಂಬ ಬೇಗ ಬೇಗನೆ ಮಾಡಬೇಕಾಗಿತ್ತು ಕಸ್ಟಮರ್ಗೆ. ಇಲ್ಲಾಂದರೆ ಬೇಗ ಬೇಗ ಮಾಡಿಕೊಟ್ಟಿಲ್ಲ ಅಂದರೆ ಅವ್ರ ಮದುವೆ ಬೇರೆ ಟೂ ಡೇಸ್ ಆಯಿತು. ಇನ್ನು ಅವರು ಮಷಿನ್ ವರ್ಕ್ ತುಂಬ ಚೆನ್ನಾಗಿ ಹಾಕ್ಕೊಟ್ಟಿದ್ದೀರಾ, ಇನ್ನೂ ಒಂದು ಐದು ಸೀರೆ ಕೊಡ್ತೀವಿ, ಐದು ಸೀರೆಗೆ ವರ್ಕ್ ಹಾಕ್ಕೊಟ್ಬಿಡಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಇನ್ನು ಐದು ಸೀರೆ ಇದೆಯಲ್ಲ ಅಂದ್ಬಿಟ್ಟು ಬೇಗ ಬೇಗನೆ ಹಾಕ್ತಾಯಿದ್ದೆ. ಸ್ವಲ್ಪ ನಿಧಾನ ಮಾಡಿದ್ರೆ ಆಗಲ್ಲ ಇವಾಗ ಅಂತ ಅಂದ್ಬಿಟ್ಟು ಬೇಗ ಬೇಗನೆ ಮಾಡಿದೆ. ಒಂದೆರಡು ಬ್ಲೌಸ್ನ ನಾನು ಈ ಥರ ಬ್ಲೌಸ್ ಪೀಸ್ನೇ ಫಿಕ್ಸ್ ಮಾಡಿಕೊಂಡು ವರ್ಕ್ ಮಾಡಿದೆ. ಇನ್ನೆರಡು ಬ್ಲೌಸ್ನ ನಾನು ಸ್ಟಿಚ್ ಮಾಡಿಬಿಟ್ಟು ಬೇಗ ಸ್ಟಿಚ್ ಮಾಡಿ ಇಟ್ಕೊಬಿಡೋಣ, ಏನಾದರೂ ವರ್ಕ್ ಆಗಿಲ್ಲ ಅಂತ ಅಂದರೆ ಅಟ್ಲೀಸ್ಟ್ ಏನಾದರೂ ಪ್ಯಾಚ್ ಆದರೂ ಮಾಡ್ಬೋದು, ಏನಾದರೂ ಮಾಡ್ಕೋಬೋದು, ಸ್ಟಿಚ್ ಒಂದು ಆಗಿರಲಿ ಇವಾಗ ಅಂತ ಅಂದ್ಬಿಟ್ಟು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೆ. ಸ್ಟಿಚ್ ಮಾಡಿರೋ ಬ್ಲೌಸ್ ಮೇಲೆ ವರ್ಕ್ ಹಾಕಿ ಕೊಟ್ಟೆ ಕ ಅವ್ರಿಗೆ ಅವ್ರಿಗೆ ಕಸ್ಟಮರ್ಗೆ. ನೋಡಿ, ಇದರಲ್ಲಿ ಬ್ಲೌಸ್ ಫುಲ್ಲು ಏನಾಗಿತ್ತಂದರೆ ಲೀಫ್ ಡಿಸೈನ್ ಬಂದಿತ್ತು. ಆ ಲೀಫ್ ಡಿಸೈನು ಬಂದಿರೋದ್ರಿಂದ ನಾನೇನು ಮಾಡಿದೆ ಅಂದರೆ, ನನಗೇನು ಅನ್ನಿಸ್ತು ಅಂದರೆ ಮದುವೆ ಬ್ಲೌಸ್ ಆಗಿರೋದ್ರಿಂದ ನಾನು ಯಾಕೆ ಈ ಥರ ಅದು ಲೀಫ್ ಎಲ್ಲಿ ಕೊಟ್ಟಿದ್ದಾರೋ ಆ ಲೀಫ್ ಡಿಸೈನ್ ಎಲ್ಲೆಲ್ಲಿದೆಯೋ ಅದನ್ನೇ ಫಿಲ್ಲಿಂಗ್ ಕೊಟ್ಬಿಟ್ರೆ ಓಕೆ ಆಗುತ್ತಲ್ವ ಅಂತ ನನಗನ್ನಿಸ್ತು. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಅಲ್ಲಿ ಕೊಟ್ಟಿರೋ ಲೀಫ್ಗೇನೆ ನಾನು ಏನು ಮಾಡಿದೆ ಅಂದರೆ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟೆ. ಅಂದರೆ ಗ್ರೀನ್ ಕಲರಲ್ಲಿ ನಾನು ಲೀಫ್ ಫಿಲ್ಲಿಂಗ್ ಅನ್ನೋದನ್ನ ಮಾಡಿದೆ. ಅದು ತುಂಬ ಚೆನ್ನಾಗೇ ಬಂತು, ಚೆನ್ನಾಗಿ ಕಾಣಿಸ್ತಾ ಇತ್ತು ಬ್ಲೌಸು. ನನಗೂ ಸಖತ್ ಇಷ್ಟ ಆಯಿತು. ಯಾಕಂತಂದರೆ ಒಂಥರ ಹೈಲೈಟ್ ಲುಕ್ ಬಂತು, ಒಂದು ಶೈನಿಂಗ್ ಲುಕ್ ಅಂತ ಇತ್ತು ಬ್ಲೌಸ್ಗೆ. ಆ ರೀತಿಯಾಗಿದ್ದಾಗೆ ನಮಗೊಂದು ಫಿನಿಶಿಂಗ್ ಅನ್ನೋದು ಕಾಣಿಸುತ್ತೆ, ಮತ್ತು ಒಂದು ಅಟ್ರಾಕ್ಷನ್ ಲುಕ್ ಅಂತ ಬರುತ್ತೆ. ಇಲ್ಲಾಂದರೆ ಯಾವ ಕಾರಣಕ್ಕೂ ಒಂದು ಅಟ್ರಾಕ್ಷನ್ ಲುಕ್ಕು ಅಷ್ಟೇ, ಫಿನಿಶಿಂಗು ಅಷ್ಟೇ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಏನು ಹೇಳ್ತೀನಿ ಅಂತಂದರೆ, ಮೆಟೀರಿಯಲ್ನ ನೀವು ಎಷ್ಟು ಚೆನ್ನಾಗಿ ನೀಟಾಗಿ ತೊಗೋತೀರೋ ಅಷ್ಟು ಏನಪ್ಪ ಶೈನಿಂಗ್ ಬರುತ್ತೆ ಬ್ಲೌಸು. ಮೆಟೀರಿಯಲ್ಲು ಚೆನ್ನಾಗಿರೋ ಕಡೆಗೆ ತರಿಸ್ಕೊಳ್ಳಿ. ಮತ್ತು ನೆಕ್ಸ್ಟು ಒಂದು ವೀಡಿಯೋದಲ್ಲಿ ನಾನು ವೀಡಿಯೋ ಮಾಡಬೇಕಾದ್ರೆ, ಮಷಿನ್ ವರ್ಕ್ ಮಾಡಬೇಕಾದ್ರೆ ತುಂಬ ಜನ ಕೇಳ್ತಾಯಿದ್ರು, ಮೇಡಮ್ ನೋಡಿ ನೀವು ಯಾಕೆ ಈ ಥರ ಬಟ್ಟೆ ಕಟ್ಕೊಂಡಿದ್ದೀರ ಅಂತ ಅಂದರೆ ಗೊತ್ತಿಲ್ಲದೆ ಇರೋರಿಗೆ. ನಾನು ಫಸ್ಟು ಮುಂಚೆ ಬಟ್ಟೆ ಕಟ್ಕೊಂಡಿರಲಿಲ್ಲ, ಅದು ಫುಲ್ಲು ಕ್ಲೋಸಲ್ಲಿತ್ತು. ಅಂದರೆ ಒಂದು ಸ್ಟೀಲ್ದು ಇದು ರ್ಯಾಕ್ ಹಾಕಿದ್ರು ಸೈಡಲ್ಲಿ. ಆಮೇಲೆ ನಾನು ಇನ್ನೊಂದು ಸರಿ ರಿಪೇರಿ ಬಂದಿದ್ದಾಗ, ಟೈಮರ್ ಸ್ಕಿಪ್ ಆಗಿದ್ದಾಗ ಅವ್ರ ಹತ್ರ ಎತ್ಕೊಂಡೋಗಿ ಈ ಥರ ಆಗ್ತಾಯಿದೆ ಅಂತ ಹೇಳಿದಾಗ ಅವ್ರೇನು ಮಾಡಿದ್ರು ಅಂತಂದರೆ ಎಲ್ಲ ಪಾರ್ಟ್ಸು ಇರೋ ಪಾರ್ಟ್ಸ್ ಎಲ್ಲನೂ ಬಿಚ್ಚಿ ಬಿಚ್ಚಿ ಹಾಕ್ಬಿಟ್ರು. ಆಚೆಗಡೆ ಹಾಕಿದಾಗ ನಾನು ಆಯಿಲ್ ಏನಾದರೂ ಹಾಕಿದ್ರೆ ಬ್ಲೌಸ್ ಮೇಲೆಲ್ಲ ಸೋರೋದು, ನನಗೆ ಬೇಜಾರಾಗ್ತಾಯಿತ್ತು. ಹಿಂದಿಯವ್ರು ಯಾವ ಥರ ಕಟ್ಕೋತಾರೆ ಈ ಬಟ್ಟೆನ, ನಿಜವಾಗ್ಲೂ ಬಟ್ಟೆ ಕಟ್ಕೊಂಡ್ರೆ ಇದು ಮಿಷಿನು ರನ್ ಆಗುತ್ತಾ ಏನು ಅಂತ ನಾನು ಡೌಟಲ್ಲೇ ಇದ್ದೆ. ಯಾಕಂದರೆ ಅದು ಮೇಲುಗಡೆ ಒಂದು ಇದ್ದಿದ್ದಲ್ಲ ಟೆನ್ಷನು, ಅದು ಟೆನ್ಷನು ಆಡಬೇಕು, ಆ ಟೆನ್ಷನು ಅದು ಮೇಲೆ ಕೆಳಗಡೆ ಆಡಿಲ್ಲ ಅಂತಂದರೆ ಮಿಷಿನ್ ರನ್ ಆಗಲ್ಲ. ಆವಾಗ ಏನು ಮಾಡಿದೆ ನಾನೇ, ಸರಿ ನೋಡೋಣ ಒಂದು ಬಟ್ಟೆ ಕಟ್ ಮಾಡ್ಕೊಬಿಡೋಣ, ಬಟ್ಟೆ ಕಟ್ ಮಾಡ್ಕೊಂಡು ಕಟ್ ನೋಡೋಣ, ಚೆನ್ನಾಗೇನಾರು ಇದಾಯಿತು ಅಂದರೆ ಇದನ್ನೇ ಫಾಲೋ ಮಾಡೋಣ ಅಂತ. ಅಂದರೆ ತೋರಿಸಿರಲಿಲ್ಲ ಯಾವುದು ವೀಡಿಯೋಗಳಲ್ಲಿ ಅವರು ಬಟ್ಟೆನ ಯಾವ ಥರ ಕಟ್ಕೋಬೇಕು ಮಿಷಿನ್ಗೆ ಅಂತ ತೋರಿಸಿರ್ಲಿಲ್ಲ ಅವರು. ಅದಕ್ಕೆ ನಾನು ಏನು ಮಾಡಿದೆ ಅಂತಂದರೆ ಸುಮ್ಮನೆ ಒಂದು ಹೋಲ್ ಮಾಡಿಬಿಟ್ಟೆ, ಒಂದು ರೌಂಡ್ ಶೇಪ್ಗೆ ಬಟ್ಟೆ ಕಟ್ ಮಾಡ್ಕೊಬಿಟ್ಟು ಹೋಲ್ ಮಾಡಿಬಿಟ್ಟು ಮೇಲಕ್ಕೆ ಟೈಟಾಗಿ ಕಟ್ಟಿದೆ. ಕಟ್ಟಿದ ಮೇಲೆ ಚೆನ್ನಾಗಿ ಬಂತು. ಮತ್ತು ಎಷ್ಟೇ ಆಯಿಲ್ ಹಾಕಲಿ ಬಟ್ಟೆಯಿಂದ ಕೆಳಗಡೆ ಸ್ಪ್ರೆಡ್ ಆಗ್ತಾ ಇರಲಿಲ್ಲ, ಅದು ನಂಗೆ ತುಂಬಾ ಖುಷಿ ಆಯಿತು. ಆಮೇಲೆ ನೆಕ್ಸ್ಟ್ ಏನು ಮಾಡಿದೆ, ಹಿಂದಿಯವ್ರು ಏನು ಮಾಡಿರ್ತಾರೆ ಅಂದರೆ ಅಲ್ಲಿ ನೋಡಿ ಮಧ್ಯ ಕಾಣಿಸ್ತಾ ಇರ್ಬೋದು, ಬಾಡಿ ಮಧ್ಯಕ್ಕೆ ಒಂದು ದಾರ ಕಟ್ಕೊಂಡಿರ್ತಾರೆ. ಯಾಕೆ ಈ ಥರ ಕಟ್ಕೊಂಡಿರ್ತಾರೆ, ಯಾಕೆ ಈ ಥರ ಕಟ್ಕೊಂಡಿರ್ತಾರೆ, ಡೈರೆಕ್ಟ್ ಮಿಷಿನಿಂದ ಬಂದರೆ ಆಗಲ್ವಾ, ಈ ಥರ ಕಟ್ಕೊಳ್ಳೇಬೇಕಾ ಅಂತ ನನಗನ್ನಿಸ್ತಾಯಿತ್ತು. ಆವಾಗ ನಾನೇನು ಮಾಡಿದೆ ಅಂತಂದರೆ ಒಂದು ಸಿಲ್ಕ್ ಥ್ರೆಡ್ ಅಂದರೆ ನಾನು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿಗೆ ಹಾಕ್ತಾರಲ್ಲ ಸಿಲ್ಕ್ ಥ್ರೆಡ್, ಆ ಸಿಲ್ಕ್ ಥ್ರೆಡ್ನ ತೊಗೊಬಂದಿದ್ದೆ. ಅದು ಏನಂದರೆ ನಾನು ಮಾಡಿದಾಗ ತುಂಬ ಜನ ಮೇಡಮ್ ಶೈನಿಂಗ್ ಇಲ್ಲ ಥ್ರೆಡ್ಡು, ಡಲ್ ಹೊಡೆಯುತ್ತೆ, ಈ ಡಿಸೈನು ಹೆಂಗೆ ಏನಿದು ಈ ಥರ ಮಾಡಿದ್ದೀರಾ, ಇಷ್ಟೊಂದು ತೆಳು ಕೊಟ್ಟಿದ್ದೀರಾ, ಡಬಲ್ ಕೋಟ್ ಕೊಟ್ಟರೆ ಅಷ್ಟು ಇದಾಯ್ತಾನೆ ಇರಲಿಲ್ಲ. ನೋಡಿ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿಗಿಂತ ಏನು ಮಸ್ತಾಗಿ ಬಂದಿದೆ ಡಿಸೈನು. ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಬೇಕಾಗೇ ಇಲ್ಲ. ಆ ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ತಗೊಂಡು ಏನಪ್ಪ ಲೋನ್ ತ ಕಟ್ಟೋಕ್ಕಾಗದೆ ತುಂಬ ಕಷ್ಟಪಟ್ಟು ಅದು ರಿಪೇರಿಗೆ ಬಂದು ನಾವು ಸರಿಯಾಗಿ ಆಪ್ರೇಟ್ ಮಾಡೋಕ್ಕೆ ಬರದೆ ಅದು ಏನೋ ಒಂದು ಮೆಕ್ಯಾನಿಕ್ ಆಗಿ, ಮತ್ತು ಟೈಲರ್ಸ್ಗಳು ಸುಮ್ಮನೆ ಸರಿಯಾಗಿ ಅಮೌಂಟ್ ಕೊಡಲ್ಲ, ಅಷ್ಟು ಎಲ್ಲ ಕಷ್ಟನ ಅನುಭವಿಸೋ ಬದಲು ನಾವು ಏನಪ್ಪ ಸುಮ್ ಜಸ್ಟು ನಮ್ಮ ಹತ್ರ ಇರೋ ಅಮೌಂಟಲ್ಲೇ ನಾವು ಒಂದು ಮಷೀನ್ ಅನ್ನೋದನ್ನ ತಗೊಂಡು ಮಾಡಿದ್ವಿ ಅಂತಂದರೆ ಒಂದು ಹದಿನಾರು ಸಾವಿರ ರೂಪಾಯಿಲಿ ನಾವು ಮಿಷಿನ್ ತೊಗೊಂಡು ಒಂದು ಕ್ರಿಯೇಟಿವಿಟಿ ಅಂತ ಮಾಡ್ದು ಮಾಡೋದನ್ನ ಕಲ್ತ್ಬಿಟ್ವಿ ಅಂದರೆ ನಮ್ಮ ಜೀವನ ನಾವು ಆರಾಮ್ಸಾಗಿ ನಡೆಸ್ಬೋದು. ಯಾಕಂದರೆ ಕಸ್ಟಮರ್ ಎಷ್ಟೇ ಅಮೌಂಟ್ ಕಮ್ಮಿಯಾಗಿ ಕೊಟ್ಟರು ಕೂಡ ನಾವು ಅದನ್ನು ಮ್ಯಾನೇಜ್ ಮಾಡ್ಬೋದು. ಯಾಕಂದರೆ ಯಾವುದೇ ಥರದ ಲೋನ್ ಕಟ್ಟೋಕ್ಕಾಗಲ್ಲ. ಮತ್ತು ನೆಕ್ಸ್ಟು ಮತ್ತು ನೆಕ್ಸ್ಟು ಏನಪ್ಪ, ಏನೇ ಕಸ್ಟಮರ್ ಎಷ್ಟೇ ಅಮೌಂಟ್ ಕಮ್ಮಿ ಕೊಟ್ಟರು ಕೂಡ ಏನಪ್ಪ ನಮಗೆ ತುಂಬ ಕಷ್ಟ ಆಗುತ್ತೆ. ಇದ್ರಲ್ಲಿ ಆ ಥರ ಏನಿಲ್ಲ, ಎಷ್ಟೇ ಅಮೌಂಟು ಒಂದು ಸ್ವಲ್ಪ ಒಂದು ಕ ಸ್ವಲ್ಪ ಕಮ್ಮಿ ಕೊಟ್ಟರು ಕೂಡ ನಾವು ಮ್ಯಾನೇಜ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನೋಡಿ ಎಷ್ಟು ಮಸ್ತಾಗಿ ಬಂದಿದೆ ಡಿಸೈನ್ ಅಂತ. ಬ್ಯಾಕ್ ಸೈಡ್ ನಾನು ಏನಪ್ಪ ಅದು ಥ್ರೆಡ್ಸ್ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಫಿನಿಶಿಂಗ್ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಎಲ್ಲ ಥ್ರೆಡ್ಸ್ ಎಲ್ಲ ಕಟ್ ಮಾಡಿ ನೆಕ್ಸ್ಟು ಏನಪ್ಪ ಅದು ಕ್ಯಾನ್ವಾಸ್ ಪೇಪರೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಯಾಕಂದರೆ ನೀಟಾಗಿರಬೇಕು ಅದು ಕ್ಲಾತು. ಅದಕ್ಕೋಸ್ಕರ ನನ್ನ ಕೈ ಸ್ವಲ್ಪ ಏಟಾಗ್ಬಿಟ್ಟಿದೆ, ಅದರಿಂದ ಸ್ವಲ್ಪ ಬಟ್ಟೆ ಅನ್ನೋದನ್ನ ಕಟ್ಕೊಂಡಿದ್ದೀನಿ. ಸ್ವಲ್ಪ ಏಟಾದರೂ ಪರವಾಗಿಲ್ಲ, ಮಾಡಲೇಬೇಕು, ವಿಧಿ ಇಲ್ಲ, ಕಸ್ಟಮರ್ದು ಆರ್ಡರ್ಸ್ ಕೊಡಲೇಬೇಕು. ಇಲ್ಲಿ ವರ್ಕರ್ಸ್ ಅನ್ನೋರು ಯಾರೂ ಇಲ್ಲ, ಎಲ್ಲ ನಾನೇ ಮ್ಯಾನೇಜ್ ಮಾಡಬೇಕು. ತುಂಬ ಪೇಯ್ನ್ ಇತ್ತು ಕೂಡ ಆ ಟೈಮಲ್ಲಿ ನನಗೆ ಕೈ ಏಟಾಗ್ಬಿಟ್ಟಿದ್ದಾಗ. ಕತ್ರಿ ಅನ್ನೋದು ಬಲಗೈ ಏಟಾಗಿದ್ದಾಗ ಕತ್ರಿ ಅನ್ನೋದು ಆಡಬೇಕಂದ್ರೆ ತುಂಬ ಕಷ್ಟ. ಬಟ್ ಏನು ಮಾಡೋಕ್ಕಾಗಲ್ಲ, ಅದು ಕೈಯಲ್ಲಿ ನಾನು ಕತ್ರಿನ ಹಿಂಗೆ ಆಡಿಸ್ಬೇಕಾದ್ರೆ ನಿಜ ಹೇಳ್ತೀನಿ ಎಷ್ಟು ಕಷ್ಟ ಆಗ್ತಾಯಿತ್ತಂದರೆ ಯಪ್ಪ. ಹಾಂ ಹೋಗಲಿ ಬಿಡಿ, ಅದೆಲ್ಲ ಸೆಕೆಂಡ್ರಿ. ಏನಪ್ಪ ಇವಾಗ ನೋಡಿ ಫ್ರಂಟು ಶೇಪು ಯಾವ ಥರ ಕೊಟ್ಟಿದ್ದೀನಿ ಅಂತ. ಆ ರೀತಿಯಾಗಿ ಫ್ರಂಟ್ ಶೇಪ್ ಕೊಟ್ಟಾಗ ನಮಗೆ ಕಾರ್ನರ್ಸಲ್ಲಿ ತುಂಬ ಕಷ್ಟ ಆಗುತ್ತೆ. ಏನು ನಾವು ಥ್ರೆಡ್ ಫಿಲ್ಲಿಂಗ್ ಕೊಡಬೇಕಾದ್ರೆ ಕಾರ್ನರ್ಸಲ್ಲಿ ನಿಮಗೆ ಒಂದು ಶಾರ್ಪ್ನೆಸ್ ಅನ್ನೋದು ಬರೋಲ್ಲ, ಮತ್ತು ನೀಟಾಗಿ ಅದಕ್ಕೆ ಫಿನಿಶಿಂಗ್ ಅನ್ನೋದು ಕೊಡೋಕ್ಕೆ ಬರೋಲ್ಲ. ಯಾಕೆ ಆ ರೀತಿಯಾಗಿ ಆಗುತ್ತೆ ಅಂತ ನೀವು ಕೇಳ್ಬೋದು, ಯಾಕೆ ನಮ್ಮ ಮೇಡಮ್ ನಮಗೆ ಫಿನಿಶಿಂಗ್ ಅನ್ನೋದು ಬರೋಲ್ಲ ಅಂತ. ಯಾಕೆ ಅಂತಂದರೆ ನೋಡಿ ನಾನು ಯಾವ ರೀತಿಯಾಗಿ ರೊಟೇಟ್ ಮಾಡ್ಕೊಂಡೆ ಅಂತ ನೀವು ನೋಡ್ಬೇಕು, ಗಮನಿಸಿ ನೋಡಿ. ಏನಂದರೆ ನಾವು ಆ ಪಾಯಿಂಟ್ ಬಂದಾಗ ನೀಡಲ್ನ ಅದೇ ಜಾಗದಲ್ಲಿ ಇಟ್ಟಿರಬೇಕು. ನೀಡಲ್ನ ಅದೇ ಜಾಗದಲ್ಲಿ ಇಟ್ಟು ಅದನ್ನು ಪಕ್ಕಕ್ಕೆ ಅದು ನಾವು ಇದಿಟ್ಕೊಂಡಿದ್ವಲ್ಲ ಪೈಪಿಂಗ್ ಥ್ರೆಡು, ಆ ಪೈಪಿಂಗ್ ಥ್ರೆಡ್ನ ಫಸ್ಟು ಯಾವ ಶೇಪ್ ಬೇಕಾ ಪೈ ಶೇಪ್ಗೆ ಇಟ್ಕೋಬೇಕು. ಇಟ್ಕೊಂಡು ಹಂಗೇ ಆ ರಿಂಗ್ನ ರೊಟೇಟ್ ಮಾಡ್ಕೋಬೇಕು. ಅದೇ ಪ್ಲೇಸಿಂದನೇ ರಿಂಗ್ನ ರೊಟೇಟ್ ಮಾಡಿಕೊಂಡು ಯಾವ ಕಡೆಗೆ ನಾವು ಆ ಥ್ರೆಡ್ ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕು ಆ ಕಡೆಗೆ ಥ್ರೆಡ್ ಫಿಲ್ಲಿಂಗ್ ಅನ್ನೋದನ್ನ ಮಾಡ್ತಾ ಹೋಗಬೇಕು. ನೆಕ್ಸ್ಟು ನಾನು ಅದೇ ಪಿಂಕ್ ಕಲರಲ್ಲಿ ಮೇಲ್ಗಡೆಗೆ ನಾನು ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟಿದ್ನಲ್ಲ, ಅದೇ ಫಿಲ್ಲಿಂಗ್ ಅನ್ನೋದನ್ನ ನಾನು ಕೊಟ್ಟೆ ಮತ್ತೆ ಇದ್ರ ಮೇಲೆ. ಅದು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಬಟ್ ಆದರೆ ನನ್ನ ಹತ್ರ ಇರೋ ಕ್ಯಾಮ್ರಾ ಅಂದರೆ ಫೋನು ಮತ್ತು ಒಂದು ಲೈಟ್ನ ಯೂಸ್ ಮಾಡಿ ನಾನು ಅದನ್ನು ವರ್ಕ್ ಹಾಕ್ತಾಯಿದ್ದೀನಿ. ಬಟ್ ಏನು ಅಂದ್ಕೋಬೇಡಿ, ಏನಪ್ಪ ಅದು ಕಾಣಿಸಿಲ್ಲ ನೀಟಾಗಿ ಅಂತಂದರೆ ಒಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಓಕೆನಾ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಮಷೀನು ಕ ಮೇಡಮ್ ನಾನು ಯಾವ ಮಿಷಿನು ಇದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷಿನ್ ಹಾಕ್ಕೋತೀನಿ, ಆ ಥರ ಮಾಡ್ತೀನಿ ಈ ಥರ ಮಾಡ್ತೀನಿ ಮೇಡಮ್, ನಾನು ಹೆಚ್ಚಿನ ಬಿಸ್ನೆಸ್ ಮಾಡ್ತೀನಿ, ಹೆಚ್ಚಿನ ಆದಾಯ ಮಾಡ್ತೀನಿ ಅಂತ ಹೋದ್ರಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದು ನಿಮ್ಮ ಮೇಲೆ ಡಿಪೆಂಡ್, ಫ್ಯಾಷನಾಗಿ ಕ್ರಿಯೇಟ್ ಮಾಡೋದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ನೆಕ್ಸ್ಟು ನಾನು ಮಧ್ಯ ಮಷಿನ್ ಮಧ್ಯ ದಾರ ಕಟ್ಟೋದು ಏನು ಅಂತ ನಾನು ಹೇಳ್ತಾ ಇದ್ದೆ. ಮಿಷಿನ್ ಮಧ್ಯ ದಾರ ಕಟ್ಟೋದು ಯಾವ ಥರ ಏನಕ್ಕೆ ಅಂತಂದರೆ, ನಾನು ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಥ್ರೆಡ್ ತೊಗೊಂಡಿದ್ದೀನಿ ಅಂತ ಹೇಳಿದೆ. ಹೌದು, ನಾನು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಥ್ರೆಡ್ ತೊಗೊಂಡಿದ್ನಲ್ಲ, ಅದನ್ನ ಹಾಕಿದಾಗ ತುಂಬ ಜನ ಲೈಕ್ ಮಾಡಲಿಲ್ಲ ಆ ಥ್ರೆಡ್ನ. ಆಮೇಲೆ ನಾನೇನು ಮಾಡಿದೆ ಅಂತಂದರೆ, ಮಾಮೂಲಿ ಇವಾಗ ಬುಲೆಟು ಮತ್ತು ಎಮ್ ಟಿ ಡಬ್ಲ್ಯೂ ಮತ್ತು ಇನ್ನೊಂದು ಯಾವುದಪ್ಪ ಇದು ಬೆಲ್ಲು, ಈ ರೀ ರಾಜು ರಾಜ್ ಕಂಪ್ನಿ ಈ ಥರ ಸಿಲ್ಕ್ ಥ್ರೆಡ್ನ ಯೂಸ್ ಮಾಡಿದ್ರೆ ಒಂದು ಸ್ವಲ್ಪ ಶೈನಿಂಗ್ ಕಾಣೋದು ಬ್ಲೌಸು. ಆವಾಗ ನನಗೇನು ಅನಿಸ್ತು ಅಂತಂದರೆ ಈ ಥರ ಥ್ರೆಡ್ನ ಯೂಸ್ ಮಾಡೋಣ ಅಂತ. ಆದರೆ ಆ ಥ್ರೆಡ್ಡಲ್ಲಿ ಏನು ಪ್ರಾಬ್ಲಮ್ ಗೊತ್ತಾ, ಕೆಳಗಡೆ ಅಂದರೆ ನಾವು ದಾರದುಂಡೆ ಇಟ್ಟಿರ್ತೀವಲ್ಲ, ಆ ದಾರದುಂಡೆ ಇಟ್ಟಿರೋ ಕೆಳಗಡೆ ನೂಲೆಲ್ಲ ನೂಲ್ಕೊಬಿಡುತ್ತೆ. ಆ ನೂಲೆಲ್ಲ ನೂಲ್ಕೊಬಿಟ್ಟಾಗ ತುಂಬ ಪ್ರಾಬ್ಲಮ್, ಬೇಜಾರಾಗ್ತಾಯಿತ್ತು ನನಗೆ, ಇರಿಟೇಷನ್ ಆಗ್ತಾಯಿತ್ತು. ಏನು ಮಾಡೋದು, ಈ ಥರ ಆಗ್ತಾಯಿದೆಯಲ್ಲ, ತುಂಬ ಈ ಥರ ಆಗ್ತಾಯಿದೆಯಲ್ಲ, ಏನು ಮಾಡೋದು ಅಂತ. ಸರಿ, ನನ್ನ ಹತ್ರ ಇದು ಪೈಪಿಂಗ್ ಥ್ರೆಡ್ ಇದೆಯಲ್ಲ, ಇದನ್ನೇ ಒಂದು ಬಿಗೆ ಕಟ್ಬಿಡೋಣ ಈ ಬಾಡಿ ಮಧ್ಯಕ್ಕೆ. ಅದ್ರ ಮಧ್ಯೆ ಫಸ್ಟು ಥ್ರೆಡ್ ಎಳ್ಕೊಂಡು ಆಮೇಲೆ ಮಿಷಿನ್ ಒಳಗಡೆ ಎಲ್ಲೆಲ್ಲಿ ಇನ್ಸರ್ಟ್ ಮಾಡಬೇಕು ಥ್ರೆಡ್ನ ಅಲ್ಲಲ್ಲಿ ಇನ್ಸರ್ಟ್ ಮಾಡೋಣ ಅಂತ ಅನಿಸ್ತು ನನಗೆ. ಯಾಕೋ ಹಂಗೆ ಅನಿಸ್ತು ಮಾಡೋಣ ಅಂತ. ಆಮೇಲೆ ನಾನೇನು ಮಾಡಿದೆ ಅಂದರೆ, ಬೇಗ ಬೇರೆ ಕೊಡಬೇಕಾಗಿತ್ತಲ್ಲ ಕಸ್ಟಮರ್ಗೆ, ಅದಕ್ಕೋಸ್ಕರ ನಾನೇನು ಮಾಡಿದೆ ಅಂದರೆ ಮಧ್ಯಕ್ಕೆ ಆ ಥ್ರೆಡ್ನ ಕಟ್ಬಿಟ್ಟು ಅದರೊಳಗಡೆಯಿಂದ ದಾರ ಎಳ್ಕೊಳ್ಳೋಕೆ ಶುರು ಮಾಡಿದೆ. ದಾರ ಎಳ್ಕೊಂಡಾಗ ಆ ಥರ ಅಂದರೆ ಆ ಥ್ರೆಡ್ಡಿಂದ ಕೆಳಗಡೆ ಫುಲ್ಲು ಗೊಂಚಲಾಗೋದು, ಅದು ಥ್ರೆಡ್ಡು ಗೊಂಚಲಾಗ್ಬಿಡುತ್ತಲ್ಲ, ಆ ಗೊಂಚಲಾಗೋದು ತಪ್ಪು ತಪ್ಪಿತು. ಅಂದರೆ ನನಗೆ ಖುಷಿ ಆಯಿತು, ಏನೋ ಬೇಗ ಬೇಗ ನಾನು ಎಂಬ್ರಾಯ್ಡ್ರಿ ಮಾಡ್ತಾಯಿದ್ರು ಕೂಡ ಅದು ದಾರ ಎಲ್ಲ ಬಂದು ಕೆಳಗಡೆ ಏನು ಕೂತ್ಕೋತಾನೆ ಇರಲಿಲ್ಲ, ನೀಟಾಗೇ ಏನಪ್ಪ ಬರ್ತಾಯಿತ್ತು ಥ್ರೆಡ್ಡು. ಅಷ್ಟು ಏನೂ ತೊಂದರೆ ಆಗಲಿಲ್ಲ ನನಗೆ, ತುಂಬ ಚೆನ್ನಾಗಿ ಬಂತು. ಇವಾಗ ಹೇಳಿದ್ದೀನಿ ಆ ಬಟ್ಟೆ ಏನು ಕಟ್ಕೊಂಡಿದ್ದೀನಿ ಮತ್ತು ಅದು ದಾರ ಇದೆಯಲ್ಲ, ಆ ದಾರನ ಏನಕ್ಕೆ ಮಧ್ಯೆ ಕಟ್ಕೊಂಡಿದ್ದೀನಿ ಅಂತ ನಾನು ನಿಮಗೆ ಹೇಳಿದ್ದೀನಿ. ಆ ಥರ ನೀವು ಮಾಡ್ಬೋದು ಬೇಕಾದರೆ. ಏನೋ ಥ್ರೆಡ್ನ ಇಟ್ಬಿಟ್ಟು ಅದರಲ್ಲಿ ಮಾಮೂಲಿ ದಾರನ ಫಸ್ಟು ಅದರೊಳಗಡೆ ಎಳ್ಕೊಂಡು ಕಟ್ಟಿರೋ ದಾರದೊಳಗಡೆ ಆಮೇಲೆ ಮಿಷಿನ್ ಒಳಗಡೆ ಇನ್ಸರ್ಟ್ ಮಾಡ್ಬೋದು. ಆಮೇಲೆ ನೆಕ್ಸ್ಟು ಇನ್ನೊಂದು ಕಣ ಇನ್ನೊಂದು ವಿಚಾರ, ನಾನು ತುಂಬ ನನಗೆ ಒಬ್ಬರು ಮೆಸೇಜ್ ಹಾಕ್ತಾನೆ ಇದ್ದರು. ಏನಂತ ಅಂದರೆ, ಮೇಡಮ್ ಟೇಬಲ್ ಅಲ್ಲಾಡ್ತಾನೆ ಇದೆ ಮೇಡಮ್, ಯಾವುದೋ ಟೇಬಲ್ ಹಾಕ್ಬಿಟ್ಟಿದ್ದಾರೆ, ವೇಟ್ ಇರೋ ಟೇಬಲ್ ಹಾಕಿಲ್ಲ, ವೇಟ್ಲೆಸ್ ಟೇಬಲ್ ಹಾಕ್ಬಿಟ್ಟಿದ್ದಾರೆ, ಅಳ್ಳಾಡ್ತಾನೆ ಇದೆ ಅಳ್ಳಾಡ್ತಾನೆ ಇದೆ ಅಂತ. ನಾನು ಆ ಮದುವೆ ಬಟ್ಟೆಗಳು ಹೊಲಿಯೋ ಟೈಮ್ ಬ್ಯುಸಿಯಲ್ಲಿದ್ದಾಗ ನಾನಂದರೆ ಟೇಬಲು ಇದು ಅಳ್ಳಾಡ್ತಲ್ಲ, ಟೇಬಲ್ ಅಲ್ಲಾಡುತ್ತೆ ಅಂದ್ಬಿಟ್ಟು ಟೇಬಲ್ ಅಲ್ಲಾಡುತ್ತೆ ಅಂತ ಅವ್ರಿಗೆ ಹೇಳಿದೆ. ತುಂಬ ಶೇಕ್ ಆಗುತ್ತೆ. ಆ ಶೇಕ್ ಆದಾಗ ಏನಾಗುತ್ತೆ ಅಂತಂದರೆ ಒಳಗಡೆ ಇರೋ ಪಾರ್ಟ್ಸ್ ಎಲ್ಲ ಲೂಸ್ ಆಗೋದು, ಮತ್ತು ನೆಕ್ಸ್ಟು ಅದು ಫಿನಿಶಿಂಗ್ ಅನ್ನೋದು ಜಂಪೌಟ್ ಆಗೋದು. ಬೇಕಾದ್ರೆ ನೀವು ಗಮನಿಸಿ ನೋಡಿ, ನಿಮ್ಮ ಟೇಬಲ್ ತುಂಬ ಏನಾದರೂ ಏನು ಶೇಕ್ ಆಗ್ತಾ ಇರಬೇಕಾದ್ರೆ ಅದು ಫಿನಿಶಿಂಗ್ ಅನ್ನೋದು ಸ್ವಲ್ಪ ಜಂಪ್ ಆಗೋದು. ಅದಕ್ಕೆ ನಾನು ಹೇಳ್ದಕ್ಕೆ ನನಗೆ ಒಬ್ಬರು ಮೆಕ್ಯಾನಿಕ್ಸ್ ಹೇಳ್ದ, ಅವರು ಮೆಕ್ಯಾನಿಕ್ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಅವ್ರು ಯಾರು ಅಂತ. ಅವರು ಒಂದು ಕೊಂಡಿ ಥರ ಕಬ್ಬಣ ತಂದ್ಬಿಟ್ಟು ಇವಾಗ ಹಗ್ಗ ಕಟ್ಕೊಂಡಿದ್ರಲ್ವ ಹಿಂದಿಯವರು, ಅದನ್ನೇ ಏನು ಮಾಡಿದ್ದಾರೆ ಅಂದರೆ ಸರಳು ಸರಳು ತಂದಿದ್ದಾರೆ. ಆ ಸರಳನ್ನ ಬೆಂಡ್ ಮಾಡಿಸ್ಕೊಂಡ್ಬಿಟ್ಟು ಆ ಎಷ್ಟಕ್ಕೆ ಬೇಕೋ ಆ ಟೇಬಲ್ಗೂ ಮತ್ತು ಆ ಮಿಷಿನ್ ಬಾಡಿಗೆ ಎಷ್ಟು ಬೇಕೋ ಅಷ್ಟು ಲೆಂತ್ ತಂದ್ಬಿಟ್ಟು ಆ ಸರಳು ಬೆಂಡ್ ಮಾಡಿ ಫುಲ್ ಟೈಟ್ ಕೊಟ್ಟಿದ್ದಾರೆ ಮಿಷಿನ್ಗೆ. ಇವಾಗ ಟೇಬಲ್ ಏನು ಅಷ್ಟು ಶೇಕ್ ಆಗ್ತಾಯಿಲ್ಲ, ಮಷಿನ್ ಕೂಡ ಶೇಕ್ ಆಗ್ತಾಯಿಲ್ಲ, ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರ್ತಾಯಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಮ್ಮ ಮೆಕ್ಯಾನಿಕ್ಕು ಏನೋ ಟೈಮರ್ ಸ್ಕಿಪ್ ಆಗಿರೋದಕ್ಕೆ ಸಜೆಷನ್ ಕೊಟ್ಟಿದ್ದಾರೆ. ಮತ್ತು ನೆಕ್ಸ್ಟು ಏನು ಇದು ಟೇಬಲ್ ಅಲ್ಲಾಡದೇ ಇರೋದಕ್ಕೂ ಕೂಡ ಒಂದು ಅಂದರೆ ಪರ್ಮನೆಂಟ್ ಸೊಲ್ಯೂಷನ್ ಅಂತ ಅಂದರೆ ಅದು ಇನ್ನೊಂದು ಥರ ಬರುತ್ತಂತೆ ಹುಕ್, ಅದು ಅದನ್ನು ಬೇರೆ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಹುಕ್ಕು ಇವಾಗ ಟೆಂಪ್ರವರಿಗಿರಲಿ, ನಾನು ಬರ್ತಾ ಇರ್ತೀನಲ್ವ, ಅದನ್ನ ಪರ್ಮನೆಂಟಾಗಿ ಸಿಗುವಂಥ ಹುಕ್ಕು ನಾನು ಕೊಟ್ಟಿರೋ ಪರ್ಮನೆಂಟಾಗಿರುವಂಥ ಹುಕ್ಕನ್ನ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಫುಲ್ ಡೀಟೇಲಾಗಿ ಯಾವ ಥರ ಸೆಟ್ಟಿಂಗ್ಸ್ ಮಾಡಿಸ್ಕೊಂಡಿದ್ದೀನಿ ಮಿಷಿನ್ ಅಂತ ತೋರಿಸ್ತೀನಿ ನೋಡಿ. ಫಿನಿಶಿಂಗ್ ಅನ್ನೋದು ಎಷ್ಟು ಮಸ್ತಾಗಿ ಬಂತು. ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಅವಶ್ಯಕತೆಯೇ ಇಲ್ಲ. ನಾವು ಈ ಥರ ಜಿಗ್ಜಾಗ್ ಮಿಷಿನಲ್ಲಿ ಈ ರೀತಿಯಾಗಿ ಡಿಸೈನ್ಸ್ ಎಲ್ಲ ಮಾಡ್ಬೋದು. ಸ್ಲೀವ್ ಡಿಸೈನ್ ಎಲ್ಲ ಯಾವ ರೀತಿಯಾಗಿ ಬಂದಿದೆ ತೋರಿಸ್ತೀನಿ ನೋಡಿ. Thank you so much all of you. Bye bye. Thank you. Love you all. Bye.